Agni, forever on fire.
ಸದನದಲ್ಲಿ ಈ ಮೂಡ ಹಗರಣದ ಚರ್ಚೆಗೆ ಪ್ರತಿಪಕ್ಷಗಳು ಪಟ್ಟು ಹಿಡಿತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಆದರೆ bjp ಅವಧಿಯಲ್ಲೇ ಮೂಡಾದಲ್ಲಿ ಅಕ್ರಮ ನಡೆದಿತ್ತು ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಒಂದೊಂದೇ ಸತ್ಯಗಳು ಹೊರ ಬರ್ತಾ ಇದ್ದಾವೆ. bjp ಅವಧಿಯಲ್ಲಿ ನಡೆದಿತ್ತು ಮೂಡ ಹಗರಣ. ಮಂಡ್ಯದ ಮೂಡಾದಲ್ಲಿ 5 ಕೋಟಿ ಹಣ ದುರುಪಯೋಗ ಆಗಿದೆ. ಅಲಹಾಬಾದ್ ಬ್ಯಾಂಕ್ನಲ್ಲಿಟ್ಟಿದ್ದ 5 ಕೋಟಿ ಠೇವಣಿ ಹಣವನ್ನ ಲೂಟಿ ಮಾಡಲಾಗಿದೆ. ಯಾರ ಕಾಲದಲ್ಲಿ? ಜಗದೀಶ್ ಶೆಟ್ಟರ್ ಈಗ MP ಆಗಿದ್ದಾರಲ್ಲ, ಅವರು ಆವಾಗ CM ಆಗಿದ್ರು. ಕಾನೂನು ಬಾಹಿರವಾಗಿ ಅಲಹಾಬಾದ್ ಬ್ಯಾಂಕ್ನಿಂದ ಹಣ ವರ್ಗಾವಣೆ ಆಗಿದೆ. ಅಲಹಾಬಾದ್ ಬ್ಯಾಂಕ್ನಿಂದ ಇಂಡಿಯನ್ ಬ್ಯಾಂಕಿಗೆ 5 ಕೋಟಿ ರೂಪಾಯಿ ಹಣ ವರ್ಗಾವಣೆ ಆಗಿದೆ. ಇಂಡಿಯನ್ ಬ್ಯಾಂಕ್ನಿಂದ ಬೇರೆ ಬೇರೆಯವರ ಖಾತೆಗೆ ಹಣ ವರ್ಗಾವಣೆ ಆಗಿದೆ. ಅಂದಿನ ಮೂಡ ಆಯುಕ್ತರು, ನೌಕರರು, ಬ್ಯಾಂಕ್ ಸಿಬ್ಬಂದಿ, ಹೊರಗಿನವರು ಭಾಗಿಯಾಗಿದ್ದಾರೆ ಈ ಪ್ರಕರಣದಲ್ಲಿ. ಮಂಡ್ಯದಲ್ಲಿ bjp ಅವಧಿಯಲ್ಲೂ ಕೂಡ ನಡೆದಿತ್ತು ಮೂಡ ಹಗರಣ. ಈಗೇನು ದೊಡ್ಡದಾಗಿ ಪ್ರತಿಪಕ್ಷಗಳು ಅಸ್ತ್ರವಾಗಿ ತೆಗೆದುಕೊಂಡಿದ್ದಾವಲ್ಲ, ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು, ಅಕ್ರಮವಾಗಿ ಸೈಟ್ ಹಂಚಿಕೆ ಮಾಡಿದ್ದಾರೆ, ಅದೇನಿದೆಯೋ ತನಿಖೆ ಆಗಬೇಕು, ತನಿಖೆ ಆಗಲಿ. ಆದರೆ ನಿಮ್ಮ ಕಾಲದಲ್ಲಿ ಆಗಿತ್ತು, bjp ಸರ್ಕಾರದ ಅವಧಿಯಲ್ಲಿ ಮೂಡ ಅಂದರೆ ಮಂಡ್ಯದ ಮೂಡ, ಮಂಡ್ಯ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ 5 ಕೋಟಿ ಅವ್ಯವಹಾರ ಆಗಿದೆ. ಇದಕ್ಕೇನು ಹೇಳ್ತಾರೆ ಹಾಗಾದ್ರೆ bjp ಯ ನಾಯಕರು? ಅಲಹಾಬಾದ್ ಬ್ಯಾಂಕ್ನಿಂದ ಹಣ ವರ್ಗಾವಣೆ ಆಗುತ್ತೆ. ಅಲಹಾಬಾದ್ ಬ್ಯಾಂಕ್ ಆದ ಮೇಲೆ ಇಂಡಿಯನ್ ಬ್ಯಾಂಕಿಗೆ 5 ಕೋಟಿ ಆಗುತ್ತೆ. ಇಂಡಿಯನ್ ಬ್ಯಾಂಕ್ನಿಂದ ಇವರಿಗೆಲ್ಲ ಏನೇನಿದ್ದಾರೆ ಅಧಿಕಾರಿಗಳು, ಆಯುಕ್ತರು, ಅವರಿಗೆಲ್ಲ ಹೋಗುತ್ತೆ. ನೋಡಿ, ಹಣ ದುರುಪಯೋಗದ ಬಗ್ಗೆ ಯಾವ ರೀತಿಯಾದಂತಹ ದೂರುಗಳಿತ್ತು ಮತ್ತು ತನಿಖೆ ಯಾವ ಮಟ್ಟಕ್ಕೆ ಸಾಗಿತ್ತು ಅನ್ನೋದು ಕೂಡ ನಾವು ಗಮನಿಸಬೇಕಾಗತ್ತೆ. ಅಂದ್ರೆ ಹಣ ದುರುಪಯೋಗ ಆಗಿದ್ರ ಬಗ್ಗೆ ಸ್ವತಃ ದೂರನ್ನ ನೀಡಿದ್ರು ಅಂದಿನ ಮೂಡ ಆಯುಕ್ತರು ಡಾಕ್ಟರ್ HS Shivaram ಅವರು ಅವತ್ತಿನ ಮೂಡ ಆಯುಕ್ತರಾಗಿದ್ರು. ಮಂಡ್ಯ ಪಶ್ಚಿಮ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದಂತಹ ಒಂದು ಪ್ರಕರಣ ಇದು. ತನಿಖೆ ನಡೆಸಿ ಆರೋಪಿಗಳನ್ನ ಬಂಧಿಸಿ ಚಾರ್ಜ್ ಶೀಟ್ ಅನ್ನು ಕೂಡ ಪೊಲೀಸರು ಸಲ್ಲಿಸಿದ್ರು. ಆನಂತರ ಪ್ರಕರಣವನ್ನ ರಾಜ್ಯ ಸರ್ಕಾರ ಸಿಬಿಐ ತನಿಖೆಗೆ ವಹಿಸಿತು. ಸಿಬಿಐ ಕೋರ್ಟ್ನಲ್ಲಿ ಶಿಕ್ಷೆ ಪ್ರಕಟವಾದರೂ ಕೂಡ ಆರೋಪಿಗಳು ಹೈಕೋರ್ಟ್ ಮೊರೆ ಹೋಗ್ತಾರೆ. ಹೈಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸಿ ರಾಜಾರೋಷವಾಗಿ ಓಡಾಡ್ತಾ ಇದ್ದಾರೆ ಆರೋಪಿಗಳೀಗ. ಅವತ್ತಿನ ಮೂಡ ಆಯುಕ್ತರಾಗಿದ್ದಂಥವರು ಶಿವರಾಮ್ ಅವರು, ಅವರೇ ದೂರನ್ನ ಕೊಟ್ಟಿದ್ರು.
ಮಂಡ್ಯದ ಪಶ್ಚಿಮ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿತ್ತು. ಪ್ರಕರಣ ಸಂಬಂಧ ತನಿಖೆಯನ್ನು ಕೂಡ ನಡೆಸಲಾಯಿತು. ಆರೋಪಿಗಳನ್ನು ಕೂಡ ಬಂಧಿಸಿ ಚಾರ್ಜ್ ಶೀಟನ್ನು ಸಲ್ಲಿಸಿದ್ರು. ನಂತರ ಸರ್ಕಾರ ಏನು ಮಾಡ್ತು, ಸಿಬಿಐಗೆ ಈ ಪ್ರಕರಣವನ್ನು ತನಿಖೆಗೆ ವಹಿಸುತ್ತೆ. ಸಿಬಿಐ ಆ ಸಂದರ್ಭದಲ್ಲಿ ನಿರ್ಲಕ್ಷ್ಯ, ಬೇಜವಾಬ್ದಾರಿಯಿಂದಾಗಿ ತನಿಖೆಯನ್ನು ಮಾಡುತ್ತೆ ಅನ್ನುವಂಥ ಆರೋಪ ಇದೆ. ಕೇವಲ ವಿಚಾರಣೆ ನಡೆಸಿ ಕೈ ಬಿಟ್ಬಿಡ್ತು. ಹಾಗಾಗಿ 5 ಕೋಟಿ ಅದು ರಿಕವರಿ ಆಗಲಿಲ್ಲ. ಈಗೇನು ವಾಲ್ಮೀಕಿ ನಿಗಮದ ಹಗರಣ ಆಗಿದೆಯಲ್ವಾ, ಬ್ಯಾಂಕ್ ಟು ಬ್ಯಾಂಕ್ ಟ್ರಾನ್ಸಾಕ್ಷನ್ ಆಗಿದೆಯಲ್ವಾ, ಅದೇ ರೀತಿ ಇದು ಕೂಡ ಕಳ್ಳರ ಪಾಲಾಗಿತ್ತು. ಅದರಲ್ಲಿ ಆಯುಕ್ತರು, ನೌಕರರು, ಬ್ಯಾಂಕ್ ಸಿಬ್ಬಂದಿ, ಹೊರಗಿನವರು ಕೂಡ ಭಾಗಿಯಾಗಿದ್ದರು. ಬಟ್ ಇದರಲ್ಲಿ ಪ್ರಭಾವಿಗಳ ಕೈವಾಡ ಅಥವಾ ಈ ಹಿಂದೆ ಅಂದರೆ ಆ ಸಂದರ್ಭದಲ್ಲಿ ಯಾರ್ಯಾರು ಮಿನಿಸ್ಟರ್ ಆಗಿದ್ದರು ಅವ್ರದ್ದು ಕೈವಾಡದ ಬಗ್ಗೆ ಡೀಟೇಲ್ಸ್ ಇಲ್ಲ. ಬಟ್ ಈಗ ಅಧಿಕಾರಿಗಳ ಲೆವೆಲಲ್ಲಿ ಆಗಿದ್ದಂತಹ ಒಂದು ಅವ್ಯವಹಾರ ಇದು. ಅಂದರೆ ಈ ಮೂಡಾದಲ್ಲಿ ನಡೆದಂತಹ ಒಂದು ಅಕ್ರಮ ಏನಿದೆ, ಇದು bjp ಸರ್ಕಾರದ ಅವಧಿಯಲ್ಲೂ ಕೂಡ ಕೋಟಿ ಕೋಟಿ ಹಣವನ್ನು ಲೂಟಿ ಹೊಡೆದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಹಾಗಾಗಿಯೇ ಈಗ ನೋಡಿ, ಕಾಂಗ್ರೆಸ್ಸು ಈ ಹಿಂದಿನ ಕೆಲವೊಂದಿಷ್ಟು ಹಗರಣಗಳನ್ನು ಯಾಕೆ ಬಿಚ್ಚಿಡ್ತಾ ಇದೆ ಅಂತ ಹೇಳಿದ್ರೆ, ನಿಮ್ಮ ಕಾಲದಲ್ಲೂ ಕೂಡ ನೀವೇನು ಸಾಚ ಅಲ್ಲ, ನೀವು ಸತ್ಯ ಹರಿಶ್ಚಂದ್ರಲ್ಲ, ನಿಮ್ಮ ಕಾಲದಲ್ಲೂ ಕೂಡ ಅಕ್ರಮಗಳು ನಡೆದಿದ್ದಾವೆ ಅನ್ನೋದು. ಇದಕ್ಕೆ ಯಾರು ಉತ್ತರ ಕೊಡ್ತಾರೆ ಹಾಗಾದ್ರೆ? ಏನು 5 ಕೋಟಿ ಹಣ ಅಲ್ವಾ ಅದು? ಸಾರ್ವಜನಿಕರ ತೆರಿಗೆ ದುಡ್ಡು, ನಮ್ಮ ಹಣ ದುಡ್ಡು, ಜನರ ಹಣ. 5 ಕೋಟಿ ಹಾಗಾದ್ರೆ ಬೆಲೆ ಇಲ್ಲ ಅಂತ ಅರ್ಥ. ಈಗ ಆಯಿತು, ಈಗ ಸಾವಿರಾರು ಕೋಟಿ ಆಗಿದೆಯೋ ನೂರಾರು ಕೋಟಿ ಆಗಿದೆಯೋ ಹಗರಣದಲ್ಲಿ, ಅದು ಏನಾಗಬೇಕು ಅದಾಗುತ್ತೆ. ಆದರೆ ಈಗ ನೈತಿಕತೆ ಪ್ರಶ್ನೆ ಬರುತ್ತೆ ಇಲ್ಲಿ, ನಮ್ಮ ಸರ್ಕಾರದ ಅವಧಿಯಲ್ಲಿ ಆ ಹಗರಣಗಳಾಗಿತ್ತಾ ಇಲ್ವಾ ಅಂತೇಳಿ. ಬಟ್ ಕಾಂಗ್ರೆಸ್ನವ್ರಿಗೂ ಕೂಡ ಒಂದು ರೀತಿ ಇದು BJPಯನ್ನು ಕಟ್ಟಿ ಹಾಕಲಿಕ್ಕೆ ಒಂದು ಅಸ್ತ್ರ ಸಿಕ್ಕಂತಾಗ್ತಾ ಇದೆ. ನೋಡಿ, ಒಂದೊಂದೇ ಒಂದೊಂದೇ ಈಗ ಮತ್ತೆ ಕೇಸ್ ರೀಓಪನ್ ಆಗ್ತಾ ಇದೆ. ಸಿದ್ದರಾಮಯ್ಯನವರು ಈಗ ಒಂದೊಂದೇ ತನಿಖೆಗಳಿಗೆ ಆದೇಶವನ್ನು ಕೊಡ್ತಾ ಇದ್ದಾರೆ. ಹಾಗೆ ಇದನ್ನು ಕೂಡ ಮತ್ತೆ ತನಿಖೆಗೆ ಕೊಟ್ಟರೆ ಆಶ್ಚರ್ಯ ಪಡಬೇಕಾಗಿಲ್ಲ. ಬಟ್ ಚಾರ್ಜ್ ಶೀಟ್ ಎಲ್ಲ ಆಗಿದೆ ಇದು. ಆರೋಪಿಗಳನ್ನು ಕೂಡ ಸಂದರ್ಭದಲ್ಲಿ ಬಂಧಿಸಲಾಗಿತ್ತು. ಅದಾದಮೇಲೆ ಅವರು ಕೋರ್ಟ್ ಮೊರೆ ಹೋಗ್ತಾರೆ. ತದನಂತರವಾಗಿ ರಾಜ್ಯ ಸರ್ಕಾರ CBIಗೆ ಈ ಪ್ರಕರಣದ ತನಿಖೆಗೆ ವಹಿಸುತ್ತೆ. ಆದರೂ ಕೂಡ ಅಂದರೆ CBI ತನಿಖೆ ಆರಂಭಿಸಿದರೂ ಕೂಡ ಕೇವಲ ವಿಚಾರಣೆಯನ್ನು ನಡೆಸಿ ಕೈ ತೊಳೆದುಕೊಂಡು ಬಿಟ್ಟಿತ್ತು. ಹಾಗಾಗಿ ಇದು ಬಹಳ ಸದ್ದು ಮಾಡಲಿಲ್ಲ, ಇದು ಸಾರ್ವಜನಿಕರಿಗೆ ಗೊತ್ತಾಗಲಿಲ್ಲ, ಇದು ಹಾಗೆ ಹುದುಗಿ ಹೋಯ್ತಿದ್ದು, ಮುಚ್ಚಿ ಹಾಕಿಬಿಟ್ರು ಈ ಕೇಸನ್ನು. ಯಾವ ಸಂದರ್ಭದಲ್ಲಿ? ಜಗದೀಶ್ ಶೆಟ್ಟರ್ ಅವರು ಮುಖ್ಯಮಂತ್ರಿಯಾದಂಥ ಒಂದು ಸಂದರ್ಭದಲ್ಲಿ.
ಅದು 2008ರಿಂದ 2013 ತನಕ 5 ವರ್ಷ BJP ಅಧಿಕಾರ ಇತ್ತಲ್ಲ, ಆ ಅವಧಿಯಲ್ಲಿ ಆಲ್ಮೋಸ್ಟ್ ಆಲ್ 2013ರ ಸಿದ್ದರಾಮಯ್ಯ ಸರ್ಕಾರ ಬರೋದಕ್ಕಿಂತ ಮುಂಚೆ ಶೆಟ್ಟರವರು ಮುಖ್ಯಮಂತ್ರಿ ಆಗಿರ್ತಾರೆ. ಆ ವೇಳೆಯಲ್ಲಿ ಮಂಡ್ಯದ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ನಡೆದಂತಹ ಒಂದು ಹಗರಣ ಅಂತ ಹೇಳ್ಬೋದು ಇದು. ಬಟ್ ಇಲ್ಲಿವರೆಗೂ ಕೂಡ ಇದ್ರ ಬಗ್ಗೆ ನೋಡಿ BJP ನಾಯಕರಿಗೆ ಒಂದು ರೀತಿ ಮುಜುಗರ ತರ್ತಾ ಇದೆ. ಈಗ ಈ ವಿಚಾರವನ್ನು ಏನಾದರೂ ಸರ್ಕಾರ ಕೈಗೆ ಎತ್ಕೊಂಡ್ರೆ, ಈಗ ಅವರು ಸದನದಲ್ಲಿ ಪಟ್ಟು ಹಿಡಿತಾ ಇದ್ದಾರೆ, ಚರ್ಚೆಗೆ ಅವಕಾಶ ಕೊಡಿ, ನಿಲುವಳಿ ಸೂಚನೆ ಮಂಡಿಸಿದ್ರು, ಆದರೂ ಅವಕಾಶ ಸಿಗಲಿಲ್ಲ. ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನು ಕೊಡಿ ಅಂತ ಕೇಳ್ತಾ ಇದ್ದಾರೆ. ನೋಡಿ, ಅಲ್ಲಿ ಎಲ್ಲ ಡೀಟೇಲ್ಸ್ ಇದೆ ನಿಮಗೆ, ಯಾರ್ಯಾರ ಅಕೌಂಟ್ಗೆ ಎಷ್ಟೆಷ್ಟು ಹಣ ಸಂದಾಯ ಆಗಿತ್ತು ಅಂತ ಹೇಳಿ ವಿತ್ ಡಾಕ್ಯುಮೆಂಟ್ ನಿಮಗೆ ತೋರಿಸ್ತಾ ಇದ್ದೀವಿ ನಾವು. ಇಂಡಿಯನ್ ಬ್ಯಾಂಕ್ ಮೊದಲು ಅಲಹಾಬಾದ್ ಬ್ಯಾಂಕಿಗೆ ಟ್ರಾನ್ಸಾಕ್ಷನ್ ಆಗುತ್ತೆ, ಅದಾದ ಮೇಲೆ ಇಂಡಿಯನ್ ಬ್ಯಾಂಕ್ ನೋಡಿ ಶ್ರೀರಾಮಸ್ವಾಮಿ ಅನ್ನುವಂಥವನಿಗೆ 2 ಕೋಟಿ ಹಣ ವರ್ಗಾವಣೆಯಾಗಿತ್ತು. ನೋಡಿ, ಡೇಟ್ ಕೂಡ ನೋಡ್ತಾ ಇದ್ದೀರಿ, 2013 ಅಂತ ತೋರಿಸ್ತಾ ಇದೆ ನಿಮಗೆ. ಆಗಿನ 2013ರ ಸರ್ಕಾರದ ಸಂದರ್ಭದಲ್ಲಿ, ಅಂದರೆ BJP ಸರ್ಕಾರದ ಅವಧಿಯಲ್ಲಿ ನಡೆದಂತಹ 5 ಕೋಟಿಯ ಹಗರಣ ಇದು. ಇದ್ರ ಬಗ್ಗೆ ಮಾತಾಡೋರು ಯಾರಿಲ್ಲ, ಇದ್ರ ಬಗ್ಗೆ ತನಿಖೆಗೆ ವಹಿಸಿ ಅಂತ ಯಾರೂ ಕೇಳ್ತಾ ಇಲ್ಲ. ಸ್ವತಃ ಅಲ್ಲಿ ಮಂಡ್ಯದವರೇ ಇದನ್ನು ಪ್ರಶ್ನೆ ಮಾಡ್ತಾ ಇಲ್ವಲ್ಲ, ಮಂಡ್ಯ ಭಾಗದ ಜನಪ್ರತಿನಿಧಿಗಳೇ. ಹಾಗಾಗಿನೇ ಈಗ ಇಲ್ಲಿ ನಡೆದಿರುವಂತಹ ಒಂದು ಹಗರಣಕ್ಕೆ ಸಂಬಂಧಪಟ್ಟಂತೆ ಈಗೇನು ಆರೋಪವನ್ನು ಮಾಡ್ತಾ ಇದ್ದಾರೆ BJP ನಾಯಕರು ಅಥವಾ JDSನ ನಾಯಕರು, ಓಕೆ, ಅದು ಆರೋಪ ಅಥವಾ ಅಲ್ಲಿ ಏನಾಗಿದೆ ಅದನ್ನು ನಾವು ಸಮರ್ಥನೆ ಮಾಡ್ಕೊಳ್ತಾ ಇಲ್ಲ. ಇಲ್ಲಿ ಇದ್ರ ಬಗ್ಗೆನೂ ಚರ್ಚೆ ಆಗ್ಬೇಕಲ್ವಾ, ಮಾತಾಡಬೇಕಲ್ವಾ, ಸದನದಲ್ಲಾದರೂ ಕೂಡ ಪ್ರಶ್ನೆ ಮಾಡಬೇಕಲ್ವಾ? ಅವತ್ತಿನ ಮೂಡ ಆಯುಕ್ತರೇ ಇದ್ರ ಬಗ್ಗೆ ಸ್ವತಃ ದೂರನ್ನು ಕೊಟ್ಟಿದ್ರು. ಇದು ಅಧಿಕಾರಿಗಳ, ಆಯುಕ್ತರು ಮತ್ತೆ ಅಲ್ಲಿ ಇದು ಇರುವಂತಹ ಸಿಬ್ಬಂದಿ ಮತ್ತು ಬ್ಯಾಂಕ್ ಸಿಬ್ಬಂದಿ ಕೂಡ ಇದರಲ್ಲಿ ಶಾಮೀಲಾಗಿದ್ರು ಅಂತ ಗೊತ್ತಾಗ್ತಾ ಇದೆ. ಏನು ಕ್ರಮ ತೆಗೆದುಕೊಂಡ್ರಿ ಅವಾಗ? ನಿಮ್ಮ ರಾಜ್ಯ ಸರ್ಕಾರ ಏನು ಮಾಡ್ತು? ಅಲ್ಲಿ ಸ್ಥಳೀಯ ಪೊಲೀಸರು ತನಿಖೆನ ಮಾಡಿದ್ರು, ಚಾರ್ಜ್ ಶೀಟನ್ನು ಹಾಕಿದ್ರು. ಅದಾದ್ಮೇಲೆ CBI ಏನು ಮಾಡ್ತು? ಅಂತ ಅತ್ಯಂತ ಗಂಭೀರವಾಗಿ ಈ ಪ್ರಕರಣವನ್ನು ತೆಗೆದುಕೊಳ್ಳಿಲ್ಲ. ಇದೇನಾದರೂ ಇದ್ದಿದ್ರೆ ಈ ಪ್ರಕರಣವನ್ನ ಅವತ್ತು CBI serious ಆಗಿ ತೆಗೆದುಕೊಂಡಿದ್ರೆ ಅದು ದೊಡ್ಡ ದೊಡ್ಡ ತಿಮಿಂಗಲಗಳು ಆಚೆ ಬರ್ತಿದ್ವು, ನಮ್ಗೆ ಗೊತ್ತಿಲ್ಲ. ಈಗಾಗಿದೆಯಲ್ವಾ, ವಾಲ್ಮೀಕಿ ನಿಗಮದ ಹಗರಣ ಆಗಿದೆಯಲ್ವಾ, ಆ ಥರ ಇದು ಕೂಡ ಆಗುತ್ತಿತ್ತೇನೋ ಆ ಸಂದರ್ಭದಲ್ಲಿ.
ಬಟ್ ಈಗ ಆಗಿನ ಕಾಲದಲ್ಲಿ 5 ಕೋಟಿ ಮೊತ್ತ ಏನಿದೆ, ಈಗಿನ ಒಂದು ಸಂದರ್ಭಕ್ಕೆ ಅದು ಹೆಚ್ಚಿನ ಮೌಲ್ಯ ಅಂತ ಹೇಳ್ಬೋದು. ಹಾಗಾಗಿ ನೋಡಿ ಅಲ್ಲಿ 2 ಕೋಟಿ ಸಂದಾಯ ಆಗಿದ್ದು, ಅದರ ಜೊತೆಗೆ ಒಬ್ಬಂಗೆ 50 ಲಕ್ಷ ಹೋಗಿದೆ, ಒಬ್ಬಂಗೆ 1 ಕೋಟಿ ಹೋಗಿದೆ. ಅದರಲ್ಲಿ ಬ್ಯಾಂಕ್ನವರು ಕೂಡ ಪಾಲುದಾರರಾಗಿದ್ದಾರೆ. ನೋಡಿ, ಇಂಥ ಪ್ರಕರಣಗಳೆಲ್ಲ ಜಾಸ್ತಿ ಚರ್ಚೆನೇ ಆಗೋದಿಲ್ಲ. ಕೇವಲ ಈಗ ನೂರಾರು ಕೋಟಿ ಆಗಿರೋದು ಮಾತ್ರ ಕಣ್ಣಿಗೆ ಕಾಣಿಸುತ್ತಷ್ಟೇ. ಇದು 5 ಕೋಟಿ, 10 ಕೋಟಿ. ಮತ್ತಷ್ಟು ಮಾಹಿತಿ ಶಶಿಕುಮಾರ್ ನೀಡ್ತಾರೆ. ಶಶಿಕುಮಾರ್, ಈಗ ಮೂಡಾದ ಹಗರಣ ಸದ್ದು ಮಾಡ್ತಾ ಇದೆ ಸದನದಲ್ಲಿ, ಸದನದ ಹೊರಗೂ ಕೂಡ. ಬಟ್ ಈಗ ಮಂಡ್ಯದ ಮೂಡದಲ್ಲಿ ನಡೆದಿದ್ರ ಬಗ್ಗೆ ಯಾರೂ ಚಕರ ಎತ್ತಲ್ವಾ? ಅಲ್ಲ, bjp ಸರ್ಕಾರದ ಅವಧಿಯಲ್ಲಾಗಿದ್ದು ಒಬ್ಬರಾದ್ರೂ ಪ್ರಶ್ನೆ ಮಾಡಬೇಕಲ್ಲ. ಈಗ ಬರೀ ಕಾಂಗ್ರೆಸ್ ಅಥವಾ ಮುಖ್ಯಮಂತ್ರಿಗಳ ಮೇಲೆ ಆರೋಪ ಮಾಡಲಾಗ್ತಾ ಇದೆ, ಏನೋ ತಪ್ಪು ತಪ್ಪೆ, ಆದ್ರೆ ಇದ್ರ ಬಗ್ಗೆ ಧ್ವನಿ ಎತ್ತೋರು ಯಾರು ಅಂತ ಯಾವ ರೀತಿ ಅಕ್ರಮ ಆಗಿತ್ತು ಆ ಸಂದರ್ಭದಲ್ಲಿ?
ನಿಜವಾಗ್ಲೂ ಪ್ರಭು, ಏನು ರಾಜ್ಯದಲ್ಲಿ ಇವತ್ತು ಏನು ವಾಲ್ಮೀಕಿ ಹಗರಣ ಇರ್ಬೋದು, ಮತ್ತೊಂದು ಮೈಸೂರಿನ ಮೂಡ ಹಗರಣ ಭಾರಿ ಸದ್ದು ಮಾಡ್ತಿರ್ತಕ್ಕಂಥದ್ದು. ಆದ್ರೆ ಏನು ವಾಲ್ಮೀಕಿ ನಿಗಮದ ಮಾದರಿ ಹಗರಣ ಮಂಡ್ಯದಲ್ಲೂ ಕೂಡ ನಡೆದಿತ್ತು ಅನ್ನೋದೇ ಒಂದು ಇತಿಹಾಸವಾಗಿರ್ತಕ್ಕಂಥದ್ದು. ಅಂದ್ರೆ 2013ರಲ್ಲಿ ಅಂದ್ರೆ ಈ ಒಂದು ಪ್ರಕರಣ ಬೆಳಕಿಗೆ ಬಂದಿದ್ದು 2012ರಿಂದ ಹೊಂಚಾಕಿದಂತ ಈ ಒಂದು ಆರೋಪಿಗಳು 2013ರಲ್ಲಿ ಈ ರೀತಿ ಒಂದು ಹಗರಣದಲ್ಲಿ ಕೂಡ ಪಾಲ್ಗೊಂಡಿರ್ತಕ್ಕಂಥದ್ದು. ಒಟ್ಟು 5 ಕೋಟಿಯನ್ನ ಏನು ಸಾಕಷ್ಟು ರೀತಿನಲ್ಲಿ ಅಂದ್ರೆ ಹಲವಾರು ಮಂದಿ ಅಂದ್ರೆ ಮೂಡಾದ ಅಧಿಕಾರಿ ಮತ್ತು ಸಿಬ್ಬಂದಿ ಸೇರಿದಂತೆ ಹೊರಗಿನವರು ಮತ್ತೆ ಬ್ಯಾಂಕಿನ ಸಿಬ್ಬಂದಿಗಳು ಸೇರಿದಂತೆ 5 ಕೋಟಿಯನ್ನ ಲೆಫ್ಟ್ ಸೈಡ್ ವಂಚಿಸಿದಂತ ಪ್ರಕರಣ ಇದೆ. ಈ ಪ್ರಕರಣ ಬೆಳಕಿಗೆ ಬಂದಿದ್ದಂಥದ್ದು. ಅಂದ್ರೆ 2013ರಲ್ಲಿ ಜಗದೀಶ್ ಶೆಟ್ಟರ್ ಅವರು ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ಈ ಪ್ರಕರಣ ಬೆಳಕಿಗೆ ಬರ್ತದೆ. ಈ ಪ್ರಕರಣವನ್ನ ಭೇದಿಸಿದಂತ ಅಂದಿನ ಪೊಲೀಸ್ನವರು ಒಟ್ಟು ಸುಮಾರು 8ಕ್ಕೂ ಹೆಚ್ಚು ಮಂದಿಯನ್ನ ಬಂಧಿಸಿರ್ತಕ್ಕಂಥದ್ದು. ಬಂಧಿಸಿ ಆ ಸಂದರ್ಭದಲ್ಲಿ ಚಾರ್ಜ್ ಶೀಟ್ ಅನ್ನು ಕೂಡ ಸಲ್ಲಿಕೆ ಮಾಡಿರ್ತಾರೆ. ಆ ಸಂದರ್ಭದಲ್ಲಿ ಏನು ಈ ಪ್ರಕರಣ ಬೆಳಕಿಗೆ ಬರೋದು ಯಾವ ರೀತಿ ಅಂತ ಹೇಳಿದ್ರೆ, ಮಂಡ್ಯ ಮೂಡಾದಿಂದ ಹೊಸದಾಗಿ ವಿವೇಕಾನಂದ ಬಡಾವಣೆಯನ್ನ ಅಭಿವೃದ್ಧಿ ಪಡಿಸಬೇಕು ಅಂತೇಳಿ ಒಂದು ನಿರ್ಣಯವನ್ನ ಕೈಗೊಂಡಿರ್ತಾರೆ. ಅಭಿವೃದ್ಧಿಗಾಗಿ ಮೀಸಲಿಟ್ಟಿದ್ದಂತ 5 ಕೋಟಿಯ ಠೇವಣಿ ಹಣವನ್ನ ಮೊದಲು ಅಲಹಾಬಾದ್ ಬ್ಯಾಂಕ್ನಲ್ಲಿ ಮೂಡಾದ ಅಧಿಕಾರಿಗಳು ಇಟ್ಟಿರ್ತಾರೆ. ಆದ್ರೆ ಏಕಾಏಕಿ ಇದನ್ನ ಕಾನೂನು ಬಾಹಿರವಾಗಿ ಅಲ್ಲಿನ ಅಂದಿನ ಮೂಡ ಆಯುಕ್ತರು ಸೇರಿದಂತೆ ಕೆಲವೊಂದು ಸಿಬ್ಬಂದಿ ಸೇರಿದಂತೆ ಕೆಲವರು ಹೊರಗಿನವರು ಈ ಒಂದು ಸಂಚನ್ನ ರೂಪಿಸಿ 5 ಕೋಟಿಯನ್ನ ಲಪಟಾಯಿಸಿರ್ತಕ್ಕಂಥದ್ದು. ಅಂದ್ರೆ ಅಲಹಾಬಾದ್ ಬ್ಯಾಂಕಿಂದ ಕಾನೂನು ಬಾಹಿರವಾಗಿ ಇಂಡಿಯನ್ ಬ್ಯಾಂಕಿಗೆ ಅದನ್ನ ವರ್ಗಾವಣೆ ಮಾಡ್ಕೊಂಡಿರ್ತಾರೆ. ವರ್ಗಾವಣೆ ಮಾಡ್ಕೊಂಡು ಅದನ್ನ 5 ಕೋಟಿಯನ್ನು ಕೂಡ ಬೇರೆ ಬೇರೆಯವರ ಖಾತೆಗೆ ಹಾಕ್ಸ್ಕೊಳ್ತಕ್ಕಂಥದ್ದು. ಈ ಒಂದು ಪ್ರಕರಣ ಬೆಳಕಿಗೆ ಬಂದಂತದ್ದು 2013ರ ಜಗದೀಶ್ ಶೆಟ್ಟರ್ ಅವರ ಅಧಿಕಾರಾವಧಿನಲ್ಲಿ. ಆದ್ರೆ ಈ ಪ್ರಕರಣವನ್ನ ಸಂಬಂಧಪಟ್ಟಂತೆ ದೂರು ಕೊಡುವಂತವ್ರು ಮೊದಲಿಗೆ ಅಂದಿನ ಮೂಡ ಆಯುಕ್ತರಿಕ ಆಗಿದ್ದಂತೆ ಡಾಕ್ಟರ್ HS Shivaram ಅಂತೇಳಿ ಅವರೇ ಒಂದು ದೂರನ್ನ ಮಂಡ್ಯದ ಪಶ್ಚಿಮ ಪೊಲೀಸ್ ಠಾಣೆಗೆ ದೂರನ್ನು ಕೂಡ ಕೊಟ್ಟಿರ್ತಾರೆ. ಪಶ್ಚಿಮ ಪೊಲೀಸ್ ಠಾಣೆಯ ಪೊಲೀಸರು ಒಂದು ತನಿಖೆಯನ್ನ ಕೈಗೊಂಡಂತ ಸಂದರ್ಭದಲ್ಲಿ ಅಂದಿನ ಮೂಡ ಆಯುಕ್ತರಾಗಿರ್ತಂತೆ HS Shivaram ಅವರು ಕೂಡ ಆರೋಪಿಯಾಗಿರ್ತಾರೆ. ಆ ಸಂದರ್ಭದಲ್ಲಿ ಆರೋಪಿಗಳ ಹೇಳಿಕೆಯನ್ನು ಕೂಡ ಪಡ್ಕೊಂಡು ಚಾರ್ಜ್ ಶೀಟ್ ಅನ್ನು ಕೂಡ ಸಲ್ಲಿಕೆ ಮಾಡಿರ್ತಾರೆ. ಎಲ್ಲರನ್ನು ಕೂಡ ಬಂಧಿಸಿ ಅವರನ್ನ ನ್ಯಾಯಾಂಗ ಬಂಧನಕ್ಕೂ ಕೂಡ ಒಪ್ಪಿಸಿರ್ತಾರೆ. ಆ ನಂತರದಲ್ಲಿ ರಾಜ್ಯ ಸರ್ಕಾರ ಈ ಪ್ರಕರಣವನ್ನ ಸಿಬಿಐಗೆ ವರ್ಗಾವಣೆ ಕೂಡ ಮಾಡಿರ್ತಕ್ಕಂಥದ್ದು. ಆದ್ರೆ ಸಿಬಿಐ ಇಲ್ಲಿವರೆಗೆ ಏನ್ ಮಾಡಿದೆ ಅನ್ನೋದು ಈಗ ಒಂದು ಪ್ರಶ್ನೆ ಆಗಿ ಉಳಿದಿರ್ತಕ್ಕಂಥದ್ದು. ಅಂದ್ರೆ ಸಿಬಿಐ ಅಂದಿನಿಂದ ಇಂದಿನವರೆಗೂ ಕೂಡ ಕೇವಲ ತನಿಖೆಯನ್ನ ಮಾಡಿ ಅವರ ವಿರುದ್ಧವಾಗಿ ದೋಷಾರೋಪಣೆ ಪಟ್ಟಿಯನ್ನ ಸಲ್ಲಿಸಿ ನಂತರದಲ್ಲಿ ಸಿಬಿಐ ವಿಶೇಷ ನ್ಯಾಯಾಲಯ ಕೂಡ ಅವರಿಗೆ ಏನು ಶಿಕ್ಷೆಯನ್ನು ಕೂಡ ವಿಧಿಸಿರ್ತಕ್ಕಂಥದ್ದು. ಆದ್ರೆ ಇಲ್ಲಿ ಪ್ರಮುಖವಾಗಿ ಕೇಳಿ ಬಂದಿರತಕ್ಕಂಥದ್ದು ಏನಂದ್ರೆ, ಯಾವುದೇ ತರದ ಇದುವರೆಗೂ ಕೂಡ 5 ಕೋಟಿ ಏನು ವಂಚನೆ ಆಯ್ತು ಅಥವಾ ಲಪಟಾಯಿಸಲಾಯ್ತು, ಆ ಹಣವನ್ನ ರಿಕವರಿನೇ ಮಾಡ್ಲಿಲ್ಲ ಅನ್ನೋದೇ ಈಗ ಒಂದು ಪ್ರಶ್ನೆ ಆಗಿ ಉಳಿದಿರ್ತಕ್ಕಂಥದ್ದು. ಅಂದ್ರೆ ಈ ಪ್ರಕರಣವನ್ನ ಈಗ ವಾಲ್ಮೀಕಿ ಹಗರಣದ ಪ್ರಕರಣವನ್ನು ಕೂಡ ಸಿಬಿಐಗೆ ವಹಿಸಬೇಕು, ಮತ್ತೆ ಮೂಡ ಹಗರಣವನ್ನು ಕೂಡ ಸಿಬಿಐಗೆ ವಹಿಸಬೇಕು ಅನ್ನೋ ಒಕ್ಕರ್ಲ ಆಗ್ರಹ ಈಗ bjp ಮತ್ತೆ ಜೆಡಿಎಸ್ ನಿಂದ ಕೇಳಿ ಬರ್ತಿರ್ತಕ್ಕಂಥದ್ದು. ಆದ್ರೆ ಸಿಬಿಐ ಇಲ್ಲಿಗೆ ಅಂದ್ರೆ 10-11 ವರ್ಷ ಆದ್ರೂ ಕೂಡ ಆ ಹಣವನ್ನ ಇದುವರೆಗೂ ಕೂಡ ರಿಕವರಿನೇ ಮಾಡಿಲ್ಲ. ಆ ಮೂಡಾದವರು ಅಂದ್ರೆ ಮಂಡ್ಯದ ಮೂಡಾದವರು ಈಗ ಮತ್ತೊಂದು ಪ್ರತ್ಯೇಕ ಒಂದು ಪ್ರಕರಣವನ್ನ ಖಾಸಗಿ ದೂರನ್ನ ದಾಖಲು ಮಾಡಿ ಅಲ್ಲಿ ನ್ಯಾಯಾಲಯದ ಮುಖಾಂತರವಾಗಿ ಆ ಒಂದು ವಂಚನೆ ಆಗಿರ್ತಕ್ಕಂಥ ಹಣವನ್ನ ವಸೂಲಿ ಮಾಡ್ಲಿಕ್ಕೂ ಕೂಡ ಈಗ ಮುಂದಾಗಿರ್ತಕ್ಕಂಥದ್ದು. ಈ ಒಂದು ಪ್ರಕರಣ 2013ರಲ್ಲಿ ನಡೆದಿತ್ತು ಅನ್ನೋದು ಕೂಡ ಈಗ ಬೆಳಕು ಬಂದಿರತಕ್ಕಂಥದ್ದು. ಜೊತೆಗೆ ಏನು ಈ ಪ್ರಕರಣದಲ್ಲಿ ಸಾಕಷ್ಟು ಜನ ಹೊರಗಿನವರು ಮತ್ತೆ ಅಲ್ಲಿನ ಬ್ಯಾಂಕ್ ಸಿಬ್ಬಂದಿ ಜೊತೆಗೆ ಮೂಡಾದ ಅಧಿಕಾರಿ ಮತ್ತೆ ಸಿಬ್ಬಂದಿಗಳು ಕೂಡ ಪಾಲ್ಗೊಂಡಿದ್ರು ಅನ್ನೋದು ಈಗ ಬೆಳಕು ಬಂದಿರತಕ್ಕಂಥದ್ದು. ಜೊತೆಗೆ ಏನು ಈ ಪ್ರಕರಣದಲ್ಲಿ ಯಾರೆಲ್ಲ ಭಾಗಿಯಾಗಿದ್ರು ಅವರೆಲ್ಲರ ವಿರುದ್ಧವೂ ಕೂಡ ಕ್ರಮ ಆಗಿದೆ. ಆದ್ರೆ ಹೈಕೋರ್ಟ್ ಶಿಕ್ಷೆಯನ್ನು ವಿಧಿಸಿದ್ರು ಕೂಡ, ಅಂದ್ರೆ ಸುಪ್ರೀಂ ಕೋರ್ಟ್ ಸಿಬಿಐ ವಿಶೇಷ ನ್ಯಾಯಾಲಯದಲ್ಲಿ ಶಿಕ್ಷೆ ಆಗಿದ್ರು ಕೂಡ ಅವರು ಹೈಕೋರ್ಟ್ ನ ಮೊರೆ ಹೋಗಿರ್ತಕ್ಕಂಥದ್ದು. ಹೈಕೋರ್ಟ್ ನಲ್ಲಿ ಮೇಲ್ಮನೆಯಲ್ಲಿನ ಸಲ್ಲಿಸಿ ಇನ್ನೂ ಕೂಡ ರಾಜಾರೋಷವಾಗಿ ಯಾವುದೇ ತರದ ಶಿಕ್ಷೆಯನ್ನ ಅನುಭವಿಸದಂತೆ ರಾಜಾರೋಷವಾಗಿ ಓಡಾಡ್ತಿರೋದು ಕೂಡ ಈಗ ಈ ಕಾನೂನು ಸುವ್ಯವಸ್ಥೆ ಹೆಂಗಿದೆ ಅನ್ನೋದ್ರ ಬಗ್ಗೆ ಕೂಡ ಪ್ರಶ್ನೆ ಮಾಡುವಂತಾಗಿರ್ತಕ್ಕಂಥದ್ದು. ಪ್ರಭು.
Thank you Shashikumar ಮಾಹಿತಿಗಾಗಿ. ನೋಡಿ, ಇವತ್ತು ಮೂಡ ಆಯುಕ್ತರಾಗಿದ್ದಂಥವರು HS Shivaram ಅವರು, ಅವರೇ ಇದರ ಬಗ್ಗೆ ದೂರನ್ನ ಕೊಟ್ಟಿದ್ರು. ಸಾಕಷ್ಟು ಒಂದು 3-4 ಪುಟಗಳ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಿದ್ರು ಅವರು. 5 ಕೋಟಿ ಯಾವ ರೀತಿ ಹಗರಣ, ಯಾರ್ಯಾರಿಗೆ ಎಷ್ಟೆಷ್ಟು ಹೋಗಿದೆ ಅಂಥೇಳಿ ಇಂಡಿಯನ್ ಬ್ಯಾಂಕ್ ಮಂಡ್ಯ ಶಾಖೆ ಮತ್ತು ಹಿಂದಿನ ವ್ಯವಸ್ಥಾಪಕರಾದಂಥ ರಾಮಸ್ವಾಮಿ ಜೊತೆಗೆ ಇಂಡಿಯನ್ ಬ್ಯಾಂಕಿನ ವ್ಯವಸ್ಥಾಪಕರಾದಂಥ ಕುಮಾರ್ ನಾಯಕ್ ಸಂಬಂಧಪಟ್ಟರ ಎಲ್ಲರ ವಿರುದ್ಧ ಕೂಡ ಕ್ರಿಮಿನಲ್ ಮೊಕದ್ದಮೆಯನ್ನು ಆ ಸಂದರ್ಭದಲ್ಲಿ ಶಿವರಾಮ್ ಅವರು ದಾಖಲು ಮಾಡಿದ್ರು. ಆದರೆ ಈಗ ಈ ಹಗರಣ ಮತ್ತೆ ಬೆಳಕಿಗೆ ಬರ್ತಾ ಇದೆ. ಈಗ ನೋಡ್ಬೇಕು, ಸಿದ್ದರಾಮಯ್ಯ ಸರ್ಕಾರ ಆಡಳಿತದಲ್ಲಿದೆ, ಒಂದೊಂದೇ ಒಂದೊಂದೇ ಕೇಸ್ಗಳನ್ನ ರಿಓಪನ್ ಮಾಡಲಾಗ್ತಾ ಇದೆ. ಬಟ್ ಈ ಕೇಸು ಯಾವ ಹಂತಕ್ಕೆ ಹೋಗುತ್ತೆ? ಹಾಗಾದರೆ 5 ಕೋಟಿ ಸಣ್ಣ ಮೊತ್ತ ಆಗಿರ್ಬೋದು ಈಗಿನ ಹಗರಣಗಳಿಗೆ ನಾವು ಹೋಲಿಸಿದ್ರೆ. ಆದರೆ BJP ಸರ್ಕಾರದ ಅವಧಿಯಲ್ಲಾಗಿತ್ತಲ್ವಾ? ಈಗ ಹಗರಣಗಳ ಸರಮಾಲೆಯಲ್ಲಿ ಇದೊಂದು ಸೇರ್ಪಡೆ ಆಯಿತು. ಈಗ 21 ಹಗರಣಗಳ ಪಟ್ಟಿಯನ್ನು ಕಾಂಗ್ರೆಸ್ ನಾಯಕರು, ಮುಖ್ಯಮಂತ್ರಿಗಳು ಬಿಡುಗಡೆಯನ್ನು ಮಾಡಿದರು. ಅದರ ಪಟ್ಟಿಗೆ ಮತ್ತೊಂದು ಸೇರ್ಪಡೆ ಇದು 5 ಕೋಟಿಯ ಹಗರಣ ಮಂಡ್ಯದ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ, ಅದರದ್ದು ಕೂಡ ಚೆಕ್ ಮೂಲಕ ಹಣವನ್ನು ಇಲ್ಲಿ ಪಡೆಯಲಾಗಿದೆ ಅಂಥೇಳಿ. ಬಟ್ ರಿಕವರಿ ಆಗಲಿಲ್ಲ ಆ ಸಂದರ್ಭದಲ್ಲಿ ಇದು. ಅದರ ಜೊತೆಗೆ 1 ಕೋಟಿ ಹಣ ಅಲಹಾಬಾದ್ ಮಂಡ್ಯ ಶಾಖೆಯಿಂದ ಖಾತೆಗೆ ವರ್ಗಾವಣೆ ಆಗಿರುತ್ತೆ.
ಎಲ್ಲವನ್ನೂ ಕೂಡ ಆ ದೂರಿನಲ್ಲಿ ಇನ್ಕ್ಲೂಡ್ ಮಾಡಿದ್ದಾರೆ HR Shivaramu ಅವರು. ಅದರಲ್ಲೂ 2 ಕೋಟಿ ಹಣವನ್ನು ಚೆಕ್ ಮೂಲಕ ಮತ್ತೊಂದು ಬಾರಿ ಪಡೆಯಲಾಗಿದೆ ಅನ್ನೋದನ್ನು ಕೂಡ ಉಲ್ಲೇಖ ಮಾಡಿದ್ದಾರೆ.